جي جاي آمن يہ جندا پچکے ಚುನಾವಣೆಯಲ್ಲಿ ಜನ ನಿರ್ಧಾರ ಮಾಡಿದ್ದಾರೆ ದೇಶದ ಸುಭದ್ರತೆ ದೇಶದ ಸಂರಕ್ಷಣೆ ಜನರ ಸಂರಕ್ಷಣೆ ದೇಶದ ಮುಂದಿನ ಭವಿಷ್ಯ ಇವೆಲ್ಲ ನೋಡಿದಾಗ ಇವತ್ತು ಬಲಾಢ್ಯವಾದ ಗಟ್ಟಿ ಮುಟ್ಟಾದಂತ ಒಂದು ಸಮರ್ಥವಾದಂತಹ ನಾಯಕ ಬೇಕು ದೇಶಕ್ಕೆ ಆ ನಾಯಕ ಯಾರು ಆ ನಾಯಕ ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ದೇಶಕ್ಕೆ ಯಾವುದೇ ಕೊಡುಗೆ ಕೊಡಲಿಲ್ಲ ಆದ್ರೆ ಮೋದಿಯವರು ಬಂದ ಮೇಲೆ ಹತ್ತು ವರ್ಷದಲ್ಲಿ ದೀನರು ದಲಿತರು ರೈತರು ಕಾರ್ಮಿಕರು ಎಲ್ಲ ವರ್ಗದ ಹಿಂದುಳಿದ ವರ್ಗದವರು ಎಲ್ಲ ವರ್ಗದ ಜನರಿಗೆ ಬೇರೆ ಬೇರೆ ರೀತಿಯಂತ ಯೋಜನೆಗಳ ಮುಖಾಂತರ ಇವತ್ತು ಅನುಕೂಲ ಮಾಡುವಂತ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ದೇಶದಲ್ಲಿ ಅದು ಸನ್ಮಾನ್ಯ ನರೇಂದ್ರ ಮೋದಿ ನರೇಂದ್ರ ಮೋದಿ ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನು ತೆಗೆದು ಹಾಕಿ ಇವತ್ತು ಆ ವಿಶೇಷ ಸ್ಥಾನಮೊಂದಿಗೆ ಯಾರಿಗೂ ಯಾವುದೇ ವಹಿವಾಟು ಮಾಡ್ಲಿಕ್ಕೆ ಹಾಕಿದ್ದಿಲ್ಲ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಅದನ್ನು ತೆಗೆದುಹಾಕಿದ್ರಿಂದ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಹೊಸ ವಾತಾವರಣ ನಿರ್ಮಾಣ ಮಾಡಿದೆ ಅದೇ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಭಾಳ ವರ್ಷದ ಕನಸಿತ್ತು ನಮ್ಮದು ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಕಾನೂನು ವ್ಯಾಪ್ತಿಯಲ್ಲಿ ಕೋರ್ಟಿನ ತೀರ್ಮಾನ ಆದ ಮೇಲೆ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿ ಕಳೆದ ಜನವರಿ ತಿಂಗಳಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಕನಸು ನನಸಾಗುವ ರೀತಿಯಲ್ಲಿ ಅಯೋಧ್ಯೆಯಲ್ಲಿ ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣ ಮಾಡಿ ಅದನ್ನು ಸಮಾಜಕ್ಕೆ ಅರ್ಪಣೆ ದೇಶಕ್ಕೆ ಅರ್ಪಣೆ ಮಾಡುವಂಥ ಕೆಲಸ ಇವತ್ತು ಯಾರಾದರೂ ಮಾಡಿದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನುವಂಥ ಮಾತಾಡಿದ ನರೇಂದ್ರ ಮೋದಿ ಗದಗದಲ್ಲಿ ಒಂದೇ ಕುಟುಂಬದ ನಾಲ್ಕು ಜನರು ಮರ್ಡರ್ ಆಯಿತು ಅಲ್ಲಿ ಕೆಫೆ ಇದರಲ್ಲಿ ರಾಮೇಶ್ವರ ಕೆಫೆ ಬೆಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು ಮನ್ನೆ ನಡೆದಂಥ ಹುಬ್ಳಿಯ ನೇಹ ಹಿರೇಮಠ ಹುಡುಗಿಯ ಹತ್ಯೆ ಪಯಾಜ್ ಅನ್ನುವಂಥ ವ್ಯಕ್ತಿ ವ್ಯಕ್ತಿ ಬಂದು ಆ ಒಂದು ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾಡೆ ಹಗಲಿ ಚೂರಿ ಹಾಕಿ ಕೊಂದು ಹಾಕ್ತಾನಂದ್ರೆ ಯಾವ ರೀತಿ ಕಾಂಗ್ರೆಸ್ಸಿನ ಅದಕ್ಕೆ ಆಡಳಿತ ಇದೆ ಅದು ನೀವು ಅರ್ಥ ಮಾಡ್ಕೊಡ್ರಿ ಅರ್ಥ ಮಾಡಿಕೊಡ್ರಿ ನೋಡಿ ಹಿಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದರು ಏನು ಮಾಡಿದ್ರು ದೇಶದಲ್ಲಿ ಏನಾದ್ರು ಬದಲಾವಣೆ ತಗೊಂಬಂದ್ರೆ ಏನಾದರೂ ದೇಶದಲ್ಲಿ ಬದಲಾವಣೆ ಆಗಿದ್ರೆ ಅಭಿವೃದ್ಧಿ ಆಗಿದ್ರೆ ಅದು ಬಿ ಜೆ ಪಿ ಕಾಲದಲ್ಲಿ ಮಾತ್ರ ಒಂದ್ಸಲ ಆರು ವರ್ಷ ಅಟಲ್ ಬಿಹಾರಿ ವಾಜಪೇಯಿ ಅವರು ಆಗಿದ್ದರು ಆ ಸಂದರ್ಭದಲ್ಲಿ ಫೋರ್ ಲೈನ್ ಸಿಕ್ಸ್ ಲೈನ್ ರಸ್ತೆ ಆದವು ಇವತ್ತು ನರೇಂದ್ರ ಅವರು ಬಂದ ಮೇಲೆ ಇಡೀ ದೇಶದಲ್ಲಿ ರೈಲ್ವೆ ಹೊಸ ರೈಲ್ವೆ ಹಳಿಗಳು ಹೊಸ ರೈಲ್ವೆ ಸ್ಟೇಷನ್ನು ಹೊಸ ಹೊಸ ವಿಮಾನ ನಿಲ್ದಾಣ ಹೊಸ ಹೊಸ ಸಿಕ್ಸ್ ಲೈನ್ ಏಟ್ ಲೈನ್ ರಸ್ತೆಗಳು ಇಡೀ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಬಲಾಢ್ಯವಾಗಿ ಇವತ್ತು ಮೂಲಭೂತ ಸೌಕರ್ಯ ಕೆಲಸವನ್ನು ಇವತ್ತು ದೇಶದಲ್ಲಿ ನಡೀತಾ ಇದ್ರೆ ಅದಕ್ಕೆ ನರೇಂದ್ರ ಮೋದಿ ಕಾರಣ ನರೇಂದ್ರ ಮೋದಿ ಕಾರಣ ಮತ್ತು ನಾನು ಹೇಳ್ತೀನಿ ಬೆಳಗಾವಿ ಜಿಲ್ಲೆಗೆ ಹೊಸ ಹೊಸ ಉದ್ಯಮಿಗಳನ್ನು ತೊಗೊಂಬಂದು ಐ ಟಿ ಕಂಪನಿಗಳಿಗೆ ತೊಗೊಂಬಂದು ನಮ್ಮ ಯುವಕರಿಗೆ ಕಲ್ತಂಥ ಯುವಕರಿಗೆ ನಿರುದ್ಯೋಗ ಯುವಕರಿಗೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗ ಅವಕಾಶ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಇವತ್ತು ಈ ಭಾಗದ ಜನರಿಗೆ ಒಂದು ಋಣವನ್ನು ತಿಳಿಸುವಂಥ ಕೆಲಸ ಮಾಡ್ತೀನಿ ಅದಕ್ಕಾಗಿ ಇವತ್ತು ಹೊರಗಿನವರು ಮತ್ತೊಂದು ಅಂತಾರಲ್ಲ ಇದ್ರಾಗ ಅರ್ಥನೇ ಇಲ್ಲ ನಾವೊಂದು ಹೇಳೋದು ಇವತ್ತು ನಿಮ್ಮ ಸೇವೆಗೆ ನಾನು ಬದ್ರಿದ್ದೇನೆ ಈ ಭಾಗದ ಅಭಿವೃದ್ಧಿಗೆ ನಾನು ಕಟಿಬದ್ಧನಾಗಿ ಕೆಲಸ ಮಾಡ್ತೀನಿ ಅದಕ್ಕಾಗಿ ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ ಇವತ್ತು ಕಮಲ ಚಿಹ್ನೆಗೆ ಮತವನ್ನು ಕೊಟ್ಟು ನನಗೂ ಆಶೀರ್ವಾದ ಮಾಡಿ ಮತ್ತು ನನಗೆ ಆಶೀರ್ವಾದ ಮಾಡುವ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಮೋದಿಯವ್ರಿಗೂ ಆಶೀರ್ವಾದ ಮತ್ತು ಶಕ್ತಿ ಕೊಡಿ ಅಂತ ಕೇಳಿಕೊಟ್ಟು ವಿಶೇಷವಾಗಿ ಚುನಾವಣೆ ಈ ಪ್ರಚಾರ ಚುನಾವಣೆಯಲ್ಲಿ ಈ ಸಭೆಯಲ್ಲಿ ಅನ್ನ ತಾಯಂದಿರು ಅಕ್ಕ ತಂಗಿರು ಬಾ ಬಂದರೆ ಒಂದೇ ತಮ್ಮಲ್ಲಿ ಕೈ ಮುದು ಕೇಳ್ಕೋದು ಇವತ್ತ ಗ್ಯಾರಂಟಿಗೋಸ್ಕರ ಮೋಸ ಹೋಗಬಾರೀ ಗ್ಯಾರಂಟಿ ನಾಳೆ ಚುನಾವಣೆ ಆದ ಗ್ಯಾರಂಟಿ ಬಂದಾಗ ಶತ ಸಿದ್ಧ ಆದರೆ ನರೇಂದ್ರ ಅವರು ಶಾಶ್ವತವಾದ ಗ್ಯಾರಂಟಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ ನಮ್ಮ ಭಾರತೀಯ ಜನತಾ ಪಕ್ಷ ತತ್ವ ನೀವು ಕೊಡೋ ಅಲ್ಲ ನೀವೇ ಹಿಂಗೆ ಒಟ್ಟು ಕೈ ಮಾಡುವಂಥ ತತ್ವ ಸಿದ್ಧಾಂತದಿಂದ ಅಂದ್ರಿಂದ ಮೋದಿಯವರು ನಿಮ್ಮ ಬೇರೆ ರೂಪವಾಗಿ ನಿಮಗೆ ಸಬ್ಸಿಡಿ ಕೊಡ್ತಾರೆ ನೇರವಾಗಿ ನಿಮ್ಮ ನೀವು ದುಡ್ಡು ಬರ್ತಾವೆ ಜಮಾ ಹಾಕ್ತಾವೆ ನಾವು ಕೆಲಸ ಮಾಡಬಾರ್ದು ನಾವು ಹೊಟ್ಟೆ ಇದಾಗ ಅಂತ ಒಂದು ಸ್ಕೀಮ್ಗೆ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಕೊಡೋದಿಲ್ಲ ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಸಾವಿರ ರೂಪಾಯಿ ಹಾಸ್ಪಿಟ್ಲ್ ಕೊಡ್ಬೇಕು ಅಂಜು ಮಂದಿ ಜನ ಅನ್ಸ್ರಿ ಐದು ಲಕ್ಷ ಮಾಡಿ ಫ್ರೀ ಅಂತ ಸ್ಕೀಮ್ ನರೇಂದ್ರ ಮೋದಿ ಮಾಡಿದ್ದಾರೆ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ನಿನ್ನ ನರೇಂದ್ರ ಮೋದಿ ಅವರು ಹಿಂದಿಯಲ್ಲಿ ಭಾಷಣ ಮಾಡಿದ್ರೆ ನೀವು ಬಹುಶಃ ಭಾಳ ಮಂದಿಗೆ ಗೊತ್ತಾಗಿಲ್ಲ ಅಮ್ಮ ಪುರಾಣ ಸಾಥಿಗೂ ಕಡಕಿ ಅಂದರೆ ಅಂದ್ರೆ ಅರ್ಥ ಹಿಂದಿ ನಮ್ಮ ಹಿಂದಿನ ಹಳೆಯ ಮಿತ್ರ ಎಲೆಕ್ಷನ್ ನಿಲ್ಲಿಸಿದೀವಿ ಅವ್ರಿಗೆ ಊಟ ಕಥೆ ಇರು ಅಂದ್ರೆ ಅರ್ಥ ಅವ್ರು ಆರ್ಸ್ ವರ್ಷಗೂ ನೆಕ್ಕಿನ ಮತ್ತು ಮಂತ್ರಿನೂ ಹಾಕೋಕೆ ಕೇಂದ್ರದಾಗ ಕೇಂದ್ರ ಮಂತ್ರಿ ಹಾಕೋರು ರಾಜ್ಯದಲ್ಲಿ ಇರುವಂಥ ಸ್ಕೀಮ್ ವಿಶೇಷವಾಗಿ ಬೆಳಗಾವ್ ಪಾರ್ಲಿಮೆಂಟು ಬೆಳಗಾವಿ ಜಿಲ್ಲೆಗೆ ಎಲ್ಲ ಒಂದು ಕೆ ಉಳಿದಂಥ ಯೋಜನೆಯನ್ನು ಮಾಡಿದರೆ ಜಗದೀಶ್ ಶೆಟ್ಟರ್ ಅವರಿಗೆ ಗೋಕಾಕ್ ತಾಲೂಕಿಂದ ನಾವು ಒಂದು ಲಕ್ಷ ಹಿಡ್ಕೊಳಂಥ ಶಾ ಒಂದು ಸಂಕಲ್ಪ ಮಾಡಿದ್ವಿ ನಾವು ಕಳೆದ ಬಾರಿ ಐವತ್ತೈದು ಸಾವಿರ ಹಿಡ್ಕೊಟ್ಟಿದ್ದೆವು ನಾವು ಗೋಕಾಕ್ ಗೋಕಾಕ್ ಭಾಗದ ನಾವು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರ ನಾವು ನೂರು ರೂಪಾಯಿ ಕೊಡ್ತು ರೂಪಾಯಿ ಕೊಡೋದು ನೀವು ನೋಡೋಕ್ಕೂ ಬರ್ರಿ ಮುಂದಿನ ದಿನದಲ್ಲಿ ನೀವು ಕುಂದಿನ ಈಗ ಹೆಂಗೆ ನೀರಾವರಿ ಪೂರಾಗಿದಿಲ್ಲ ಇನ್ನೂ ಅನೇಕ ಸ್ಕೀಮನ್ನು ಮಾಡಿ ಇನ್ನೂ ನೀವು ಆರ್ಥಿಕವಾಗಿ ಗಟ್ಟಿಯಾಗಿ ನೀವು ಹತ್ತು ಮಂದಿಗೆ ರೊಕ್ಕ ಕೊಡುವಂಥ ಮಾಡುವಂಥ ಸಂಕಲ್ಪ ನಮ್ಮಲ್ಲಿದೆ ಅದಕ್ಕೆ ಎಲ್ಲರೂ ಈ ಜಗದೀಶ್ ಶೆಟ್ಟರ್ ಭಾರತೀಯ ಜನತಾ ಪಾರ್ಟಿಗೆ ನಾಳೆ ಏಳನೇ ತರಗತಿ ನೀಡಿದ ಚುನಾವಣೆಯಲ್ಲಿ ಕಮಲ ಗುರುತ್ಮದ್ದು ಓಟ್ ಹಾಕಿ ಅವ್ರು ಲಕ್ಷಾಂತರ ಮತ್ತೊಂದು ಆರಿಸಿ ಕೊಟ್ಟು ಕೇಂದ್ರ ಮಂತ್ರಿಯಾಗಿ ನೋಡಿ ಮತ್ತು ಮುಂದಿನ ಯೋಜನೆ ಅನೇಕ ಕೆಲಸ ಮಾಡೋದು